ಮಳೆಗಾಲದ ಸಂದರ್ಭದಲ್ಲಿ ಜಿಲ್ಲಾದ್ಯಂತ ಭಾರೀ ವಾಹನಗಳಲ್ಲಿ ಮರ ಮತ್ತಿತರ ವಸ್ತುಗಳ ಸಾಗಾಟಕ್ಕೆ ಜಿಲ್ಲಾಡಳಿತ ನಿಷೇಧ ಹೇರಿದ್ದರೂ ಇದರ ಉಲ್ಲಂಘನೆಯಾಗುತ್ತಿದೆ ಎಂದು ಬಿಳಿಗೇರಿಯ ಬೆಳೆಗಾರರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಯ್ಯರ ಉಮೇಶ್ ಅಪ್ಪಣ್ಣ, ಬಿಳಿಗೇರಿ ಸಮೀಪ ಕುಂಬಳದಾಳು ಗ್ರಾಮದಲ್ಲಿ ರೆಸಾರ್ಟ್ ಒಂದು ನಿರ್ಮಾಣವಾಗುತ್ತಿದ್ದು, ಇದರ ಕಾಮಗಾರಿಗಾಗಿ ಹತ್ತು ಚಕ್ರದ ವಾಹನದಲ್ಲಿ ಕಲ್ಲು, ಮರಳು, ಜೆಲ್ಲಿಗಳನ್ನು ಸಾಗಿಸಲಾಗುತ್ತಿದೆ. ರೆಸಾರ್ಟ್ ನಿರ್ಮಾಣಕ್ಕೆ ನಮ್ಮ ವಿರೋಧವಿಲ್ಲ, ಆದರೆ ಮಳೆಗಾಲದಲ್ಲಿ ಭಾರೀ ವಾಹನಗಳ ಓಡಾಟದಿಂದ ಗ್ರಾಮದ ರಸ್ತೆಗಳು ಹಾಳಾಗುತ್ತಿವೆ. ಅಲ್ಲದೆ ಬಿಳಿಗೇರಿ ವ್ಯಾಪ್ತಿಯಲ್ಲಿ ಮಳೆಗಾಲದ ಈ ಸಂದರ್ಭದಲ್ಲಿ ಭಾರಿ ಪ್ರಮಾಣದ ಸಿಲ್ವರ್ ಮರಗಳನ್ನು ಕಡಿದು ಭಾರಿ ವಾಹನಗಳಲ್ಲಿ ಸಾಗಿಸಲಾಗುತ್ತಿದೆ. ಇದು ಕೂಡ ಇಲ್ಲಿನ ರಸ್ತೆಗಳ ಅವನತಿಗೆ ಕಾರಣವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಹಾಗೂ ಶಾಸಕರು ಮಳೆಗಾಲ ಮುಗಿಯುವವರೆಗೂ ಭಾರಿ ವಾಹನಗಳಲ್ಲಿ ಸರಕು ಸಾಗಾಟಕ್ಕೆ ಕಟ್ಟುನಿಟ್ಟಾಗಿ ನಿಷೇಧ ಹೇರಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ಜೆಸಿಬಿ ಯಂತ್ರವನ್ನು ತುರ್ತು ಸಂದರ್ಭದ ಕೆಲಸಗಳಿಗೆ ಹೊರತುಪಡಿಸಿ ದೊಡ್ಡ ದೊಡ್ಡ ಕಾಮಗಾರಿಗಳಿಗೆ ಮಳೆಗಾಲದಲ್ಲಿ ಬಳಸುವುದನ್ನು ನಿಷೇಧಿಸಿ ಸಂಭಾವ್ಯ ಅನಾಹುತಗಳನ್ನು ತಪ್ಪಿಸುವಂತೆಯೂ ಅವರು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬೆಳೆಗಾರರಾದ ಕೋಟೆರ ಶರಿಮುದ್ದಪ್ಪ, ಪರ್ಲಕೋಟಿ ಮಾಚಯ್ಯ, ತುಂತಜೆ ತಿಮ್ಮಯ್ಯ ಉಪಸ್ಥಿತರಿದ್ದರು.
ನಾವು ಅವರಿಗೆ ವಿರೋಧ ಅಂತಲ್ಲ, ಅವರು ಸಾಗಾಟ ಈ ಸಮಯದಲ್ಲಿ ಸರಿಯಾದ ಸಮಯ ಅಲ್ಲ. ಇದು ನವೆಂಬರ್ನಿಂದ ಮೇವರೆಗೆ ಇಂಥ ಸಾಗಾಟಗಳನ್ನ ಮಾಡಿಕೊಳ್ಬೇಕು. ಗ್ರಾಮೀಣ ರಸ್ತೆಗಳು ಬಹಳ ಶೋಚನೀಯ ಸ್ಥಿತಿಯಲ್ಲಿವೆ. ಈ ರೀತಿಯ ಸಾಗಾಟದಿಂದ ನಮ್ಮ ಗ್ರಾಮೀಣ ರಸ್ತೆಗಳು ತೀರಾ ಹಾಳಾಗಿದ್ದು ಇದರಲ್ಲಿ ಯಾವುದೇ ಉತ್ತಮ ಸ್ಥಿತಿಗೆ ತರುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ನಮ್ಮ ಮಣ್ಣಿನ ರಚನೆ ಪದರಗಳ ಪದರಗಳಿಂದ ಕೂಡಿದ್ದು ಈ ಮಳೆಗಾಲದಲ್ಲಿ ನೀರು ಸೇರುವುದರಿಂದ ನಮ್ಮ ಭೂಮಿ ಜಾರುವುದು, ರಸ್ತೆಗಳು ಜಾರಿ ಹೋಗುವುದು ಮತ್ತು ಭಾರಿ ಗುಂಡಿಗಳನ್ನ ಬೀಳುವುದು ಕಾಣುತ್ತೇವೆ. ನಮ್ಮಲ್ಲಿ ಸುಮಾರು ಮರಗಳನ್ನ, ಸಿಲ್ವರ್ ಮರಗಳನ್ನ ರೈತರನ್ನ ಯಾವುದೇ ಬೆಲೆಗಳನ್ನ ಹೆಚ್ಚಿಕೊಳ್ಳೋದಿಲ್ಲ, ಮಳೆಗಾಲದಲ್ಲೇ ಕಡಿಯುವಂಥದ್ದು ಕಾಣ್ತೇವೆ. ರೈತರಿಗೆ ಇದರಲ್ಲಿ ಯಾವುದೇ ಲಾಭ ಇಲ್ಲ. ಈ ಮರಗಳ ಮಾಫಿಯಾ, ಟಿಂಬರ್ ಮಾಫಿಯಾದವರು ಸಿಲ್ವರ್ ಮರಗಳನ್ನ ಕಡಿದು ರಸ್ತೆಗೆ ಕ್ರೈನ್ ಮುಖಾಂತರ ಎಳೆದು ಅಲ್ಲಿಂದ ಹತ್ತು ಚಕ್ರದ ಲಾರಿಗಳಿಗೆ ತುಂಬಿಸುವಂಥದ್ದು. ಕ್ರೈನ್ ಮುಖಾಂತರವೇ ನಾವು ಮರವನ್ನು ತುಂಬಿಸೋದು ಕಾಣಬಹುದು. ಸಾಮಾನ್ಯ ರೈತನೊಬ್ಬ ತಮ್ಮ ವಾಹನದಲ್ಲಿ ಹೋದಾಗ ಅವರು ಸೈಡ್ ಕೊಟ್ಟಾಗ ಮಾತ್ರ ನಾವು ರಸ್ತೆಯನ್ನು ದಾಟಲಿಕ್ಕೆ ಸಾಧ್ಯ. ಅದು ಅವರು ನಿಲ್ರಿ ಅಂತ ಹೇಳ್ಕೊಂಡು ನಮಗೆ ಒಂಥರ ಭಯೋತ್ಪಾದಕತೆಯನ್ನು ಸೃಷ್ಟಿ ಮಾಡಿ ನಮ್ಮನ್ನ ಒಂದು ಗಂಟೆ ಎರಡು ಗಂಟೆಯಷ್ಟು ಕಾಯಿಸುವಂಥದ್ದು. ಅಲ್ಲಿ ಕಿರಿದಾದ ರಸ್ತೆ ಇರ್ತದೆ, ಆ ರಸ್ತೆಯನ್ನು ದಾಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರದೇ ಒಂದಷ್ಟು ವಾಹನಗಳನ್ನು ನಿಲ್ಲಿಸಿಕೊಳ್ಳೋದು ಮತ್ತು ದಷ್ಟಪುಷ್ಟವಾದ ವ್ಯಕ್ತಿಗಳು ಒಂದು ಹತ್ತು ಹದಿನೈದು ರಸ್ತೆಯಲ್ಲಿ ಅದನ್ನ ನಾವು ದಾಟಿದ್ರೆ ನಾವು ಯಾವುದೋ ಒಂದು ಭಯೋತ್ಪಾದಕ ರಾಷ್ಟ್ರದೊಳಗೆ ಇದ್ದೇವೇನೋ ಅಂತ ಅನಿಸುವಷ್ಟು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತದೆ. ನಾನು ಮೊನ್ನೆ ಒಂದು ಹತ್ತು ಚಕ್ರದ ಲಾರಿಯಲ್ಲಿ ಮರವನ್ನು ತುಂಬಿಸುವ ಸಂದರ್ಭದಲ್ಲಿ ಆ, ಅಲ್ಲಿ ಹೋಗಿ ಒಂದು ಫೋಟೋವನ್ನು ತೆಗೆದೆ ಮತ್ತೊಂದು ವಿಡಿಯೋ ಮಾಡೋಣ ಅಂತ ಹೋದೆ. ಹೋಗ್ಬೇಕಿದ್ರೆ ಒಂದು ಹತ್ತು ಇಪ್ಪತ್ತು ಜನ ಬಂದು, ಯಾಕೆ ಯಾರನ್ನ ಕೇಳಿ ಮಾಡ್ತಾ ಇರೋದು, ನಿಮ್ದ ಲಾರಿ ಮಾಡ್ಲಿಕ್ಕೆ ಅಂತ ಹೇಳುವಷ್ಟರ ಮಟ್ಟಿಗೆ ಇದಾಗಲ್ಲದೆ ಪುನಃ ಯಾರು ಮರವನ್ನು ಕೊಟ್ಟಿದ್ರೆ ಆ ಬೆಳೆಗಾರನ ಕರೆಸ್ಬಿಟ್ಟು ಇದು ನಮ್ಮ ಮರ, ನೀವು ಇದನ್ನ ಹೆಚ್ಚು ಕಮ್ಮಿ ಮಾಡಬೇಡಿ ಅಂತ ಹೇಳುವಷ್ಟು ದಬ್ಬಾಳಿಕೆಯನ್ನು ಮಾಡಿಸುವಂಥದ್ದು ಟಿಂಬರ್ ಮಾಫಿಯಾದಲ್ಲಿ ಕಾಣ್ತಾ ಇದ್ದೇವೆ. ಸ್ವಲ್ಪ ದಿನಗಳ ಹಿಂದೆ ಮರ ಕಡಿತಗಳಿಗೆ ಸಂಪೂರ್ಣ ನಿಷೇಧವನ್ನು ಹೇರಿ ಹೇರಲಾಗಿದೆ ಅಂತ ಹೇಳ್ಕೊಂಡು ಆದೇಶವನ್ನು ಮಾಡಿದ್ದು ನಾನು ಮಾಧ್ಯಮಗಳಲ್ಲಿ ಕಂಡಿದ್ದೇನೆ. ಆದ್ರೆ ಅವರ ಮಾತಿಗೆ ಕೂಡ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಈ ಶಾಸಕತ್ವದ ಮಾತಿಗೆ ಜಿಲ್ಲಾಡಳಿತ ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳೋದು ನನ್ನ ಅನಿಸಿಕೆ ಆಗಿದೆ. ಈ ಹಿಂದಿನ ಸರ್ಕಾರ ಇದ್ದಾಗ ನಮ್ಮ ಬೆಳಗೇರಿಯಲ್ಲಿ ಉತ್ತಮವಾದ ರಸ್ತೆ ನಿರ್ಮಾಣಕ್ಕಾಗಿ ತಾರಿಯನ್ನು ಮಾಡಲಾಗಿತ್ತು. ಅದು ಹತ್ತು ವರ್ಷದ ಹಿಂದೆ ಪಿ ಡಬ್ಲ್ಯೂ ಡಿಗೆ ಲೋಕೋಪಯೋಗಿ ಇಲಾಖೆಗೆ ಮೇಲ್ದರ್ಜೆಗೆ ಏರಿಸಲ್ಪಟ್ಟಿತ್ತು. ಆದರೆ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದಂತ ಅವರ ಏನು ನೀತಿ ನಿಯಮಾವಳಿದೆ ಅದರಂತೆ ರಸ್ತೆಯನ್ನು ಅಪ್ಗ್ರೇಡ್ ಮಾಡಿಲ್ಲ, ತಾರಿಯನ್ನು ಮಾಡಲಾಗಿದೆ. ಪರಿಸ್ಥಿತಿ ಗ್ರಾಮೀಣ ಮಟ್ಟಕ್ಕೆ ರಸ್ತೆ ಸಾಕು. ಆದ್ರೆ ಈ ರೀತಿಯ ಲಾರಿಗಳ ಸಂಚಾರದಿಂದ ಆ ರಸ್ತೆಯ ಪರಿಸ್ಥಿತಿ ಏನಾಗಬಹುದು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಗುಂಡಿಗಳಾಗಿ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕೇಸರಿ ಲಾ ಮರಗಳನ್ನೆಲ್ಲ ಎಳ್ಕೊಂಡು ಬಂದು ರಸ್ತೆಗೆ ಹಾಕಿ ಕೆಸರುಗಳೆಲ್ಲ ರೋಡ್ನಲ್ಲಿ ತುಂಬಿ ಹೋಗಿ ದ್ವಿಚಕ್ರದ ವಾಹನದವರು ಬೀಳೋದು ಸಾಮಾನ್ಯ, ಬಿದ್ದರೂ ಯಾರ ಹತ್ರ ಹೇಳುವಾಗಿಲ್ಲ, ಅದು ಮುರ್ಕೊಂಡು ಹೋಗ್ಬೇಕು. ಇದನ್ನ ಮಾತಾಡೋರು ಕೇಳೋರು ಯಾರಿಲ್ಲ. ಜಿಲ್ಲಾಡಳಿತ ಶಾಸಕತ್ವಗಳಿಗೂ ಸಹ ಬೆಲೆ ಕೊಡೋದಿಲ್ಲ ಅಂತ ನಮಗೆ ಇದರಲ್ಲಿ ಕಾಣಿಸ್ತದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಮುಂದಕ್ಕೆ ಜಿಲ್ಲಾಡಳಿತ ಸರ್ಕಾರ ಇಂಥವುಗಳನ್ನ ಪೂರ್ಣವಾಗಿ ನಿಷೇಧ ಹೇರಿ ಮಳೆಗಾಲ ಕಳೆದ ನಂತರ ಈ ಮರಗಳ ಸಾಗಾಟನೆಗೆ ಸಾಗಾಟಕ್ಕೆ ಅವಕಾಶ ಮಾಡಬೇಕು. ಇದರಿಂದ ರೈತರಿಗೆ ಕೂಡ ಅನುಕೂಲ ಆಗ್ತದೆ. ಮತ್ತೆ ರಸ್ತೆಯನ್ನ ಒಡನೆ ರಿಪೇರಿ ಮಾಡುವಂತ ವ್ಯವಸ್ಥೆಗೆ ಆಗಬೇಕು. ಈ ಹಿಂದಿನ ಸರ್ಕಾರಗಳು ರಸ್ತೆಯನ್ನ ಮಳೆಗಾಲಕ್ಕೆ ಮುನ್ನ ಆ ಚರಂಡಿಗೆ ನೀರು ಹೋಗುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ರು. ಈಗ ಮಳೆಗಾಲ ಕಳೆದ ನಂತರ ಚರಂಡಿಯನ್ನು ರಿಪೇರಿ ಮಾಡೋದನ್ನ ನಾವು ಕಾಣ್ತೇವೆ. ಈ ಮಳೆಗಾಲ ಕಳೆದ ಮೇಲೆ ಯಾಕೆ ಚರಂಡಿ ಬೇಕು ಗೊತ್ತಾಗೋದಿಲ್ಲ, ಮಳೆಗಾಲಕ್ಕೆ ಮುಂಚಿತವಾಗಿ ಮಾಡಬೇಕು. ನಾವು ಈಗ ಮಡಿಕೇರಿಯಿಂದ ಮೂರಾಡು ರಸ್ತೆಯಲ್ಲಿ ಸಂಚಾರ ಮಾಡಿದಾಗ ಮುಖ್ಯ ರಸ್ತೆಯಲ್ಲಿ ಆ ಚರಂಡಿಗೆ ನೀರು ಹೋಗ್ತಾ ಇಲ್ಲ, ಎಲ್ಲ ರಸ್ತೆಯಲ್ಲಿ ಹರಿತಾ ಇದೆ. ಅದನ್ನ ಇಷ್ಟರವರೆಗೆ ದೊಡ್ಡ ದೊಡ್ಡ ಇಲಾಖೆ, ಅದಕ್ಕೆ ಸಂಬಂಧಿಸಿದ ಇಲಾಖೆಯವರು ಯಾವುದೇ ಚರಂಡಿಯನ್ನ ಶುಚಿಗೊಳಿಸುವಂತದಾಗಲಿ ಅದಕ್ಕೆ ನೀರನ್ನು ಹೋಗ್ಲಿಕ್ಕಾಗಲಿ ಮಾಡುವಂತ ಕ್ರಮವನ್ನು ಮಾಡಿಲ್ಲ. ಇದನ್ನ ಒಡನೆ ಮಾಡಬೇಕು. ರಸ್ತೆಯನ್ನ ಉತ್ತಮ ಸ್ಥಿತಿಯಲ್ಲಿ ಕಾಯ್ದಿರಿಸಬೇಕು, ಜನರಿಗೆ ಇನ್ನಷ್ಟು ಉಪಯೋಗ ಆಗುವ ಹಾಗೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಅಲ್ಲದೆ ಕೊಡಗಿನಲ್ಲಿ ದೊಡ್ಡ ಒಂದು ವಿಚಾರ ಅಂತಂದ್ರೆ ಜೆಸಿಬಿಗಳ ಬಳಕೆ. ಆ ನವೆಂಬರ್ ತಿಂಗಳಿನಿಂದ ಮೇ ತಿಂಗಳವರೆಗೆ ಜೆಸಿಬಿಯನ್ನು ಬಳಸಿದಾಗ ನಮ್ಮ ಯಾವುದೇ ಮಣ್ಣನ್ನ ಅಗೆತ ಮಾಡಿದಾಗ ಅದು ಮಳೆಗಾಲ ಸಂದರ್ಭದಲ್ಲಿ ಅದು ಏನು ತೊಂದರೆ ಆಗಲಿಕ್ಕಿಲ್ಲ. ಇದು ಮಳೆಗಾಲದಲ್ಲಿ ಜೆ ಸಿ ಬಿಯ ಮುಖಾಂತರ ದೊಡ್ಡ ದೊಡ್ಡ ಸಮತಟ್ಟುಗಳನ್ನ ಗೊಳಿಸೋದು, ದೊಡ್ಡ ಕಣಗಳನ್ನು ನಿರ್ಮಾಣ ಮಾಡುವುದು ಅಥವಾ ಬೇರೆ ಇತರ ತೋಟಗಳನ್ನು ಅಗತ್ಯ ಮಾಡಿಸುವಂಥದ್ದು, ದೊಡ್ಡ ದೊಡ್ಡ ಗುಂಡಿಗಳನ್ನ ತೆಗೆಯುವುದು ಇಂಥದನ್ನು ಕಾಣ್ತೇವೆ. ತುರ್ತು ಕೆಲಸಗಳಿಗೆ ಕೊಡಗಿನಲ್ಲಿ ಜೆ ಸಿ ಬಿಗಳು ಮಳೆ ಮಳೆಗಾಲದಲ್ಲಿ ಬೇಕು, ಅದು ಹೌದು ಮತ್ತು ಇರಬೇಕು. ಆದರೆ ದೊಡ್ಡ ದೊಡ್ಡ ಕೆಲಸಗಳಿಗೆ ಸಂಪೂರ್ಣ ನಿಷೇಧವನ್ನು ಹೇರಬೇಕು ಅಂತ ನಾನು ಈ ಮೂಲಕ ತಮ್ಮ ಮೂಲಕ ಜಿಲ್ಲಾಡಳಿತವನ್ನು ಒತ್ತಾಯಿಸ್ತೇನೆ ಮತ್ತು ಸರ್ಕಾರಕ್ಕೆ ಹಾಗೂ ಶಾಸಕರು ಇದರ ಹತ್ರ ಗಮನ ಹರಿಸಿ ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ.